B three eighty ಅಂತ ಹೇಳ್ಬಿಟ್ಟು ಸೇಮ್ ನಾಟಿ ಕೋಳಿ ಥರನೇ ಇದು.
ಹಾಂ
ಇದರಿಂದ ಒಳ್ಳೆ ಲಾಭ ಇದೆ, ರಿಸ್ಕ್ ಕಡಿಮೆ. ಹೊರಗಡೆ ಹೋಗಿ ಮಾಡೋದಕ್ಕಿಂತ ಡೈಲಿ ಐನೂರು ರೂಪಾಯಿ ಆರಾಮಾಗಿ ತಗೋಬೋದು. ಇಲ್ಲಿಗೆ ಬಂದು ತೊಗೊಂಡು ಹೋಗ್ತಾರೆ. ನಾವು ಮಾರ್ಕೆಟಿಂಗ್ ನೋಡ್ಕೊಂಡು ಮಾಡಿದರೆ ಅದರಷ್ಟು ಲಾಭ ಯಾವುದೂ ಇಲ್ಲ. ಇದು ಬೆಳಿಗ್ಗೆ ಬೆಂಗಳೂರಿಗೆ ಹೋಗ್ತಾ ಇದೆ ನೋಡಿ. ಇದು ವೀಕ್ಲಿ ಒನ್ ಟೈಮ್ ಹೋಗುತ್ತೆ.
ಹಾಂ
ಕೆಲವಾರು ಇಲ್ಲೇ ಲೋಕಲಲ್ಲಿ ಕೊಡ್ತೀವಿ ನಾವು.
ಸರ್, ಎಷ್ಟು ಕೋಳಿ ಸಾಕಿದ್ದೀರಾ?
ಇನ್ನೂರು ಕೋಳಿ ಸರ್.
ಇನ್ನೂರು ಕೋಳಿನ ಎಲ್ಲಿಂದ ತಂದಿರಿ ಸರ್ ಇದು?
ಇದು ಮಹಾರಾಷ್ಟ್ರದಿಂದ ಕಳಿಸಿದ್ದಾರೆ.
ಹಾಂ ಹಾಂ ಇದು ಯಾವ ಊರು ಬರುತ್ತೆ ಇದು?
ಇದು ದಾವಣಗೆರೆ ತಾಲೂಕು ಅಣಜಿ ಹೋಬಳಿ ಗೊಲ್ಲರಹಳ್ಳಿ ಅಂತೇಳಿ.
ಹಾಂ ಹಾಂ ಇದು ಈ ಕೋಳಿ ಸಾಕ್ಬೇಕಂತ ಏನಕ್ಕೆ ಅನ್ಸ್ತು?
ಇದರಿಂದ ಒಳ್ಳೆ ಲಾಭ ಇದೆ, ರಿಸ್ಕ್ ಕಡಿಮೆ.
ಹ್ಞೂ
ಅದರಿಂದ ಇದನ್ನು ನಾವು ಸಾಕೋಕ್ಕೆ ಇದು ಮಾಡಿದ್ದೀವಿ ಸರ್.
ಹೌದಾ? ಇದ್ರ ಬಗ್ಗೆ ಹೇಗೆ ತಿಳ್ಕೊಂಡ್ರಿ?
ಇದರಲ್ಲಿ ನಾವು ಕೆಲವರು ನಮಗೆ ಯೂಟ್ಯೂಬಲ್ಲಿ ನೋಡಿದ್ವಿ, ಕೆಲವರು ಡೀಲರು ಹೇಳಿದರು ಚೆನ್ನಾಗೆ ಸಾಕ್ರಿ, ಪರವಾಗಿಲ್ಲ, ಒಳ್ಳೆಯ ಲಾಭ ಇದೆ, ಫಸ್ಟು ಮಾರ್ಕೆಟಿಂಗ್ ನೋಡ್ಕೊಳ್ರಿ ಅಂತ ಹೇಳಿದರು.
ಹಾಂ ಹ್ಞೂ
ಮಾರ್ಕೆಟ್ ನೋಡ್ಕೊಂಡ್ವಿ, ಮಾಡೋಕ್ಕೆ ಶುರು ಮಾಡಿದ್ವಿ.
ಹ್ಞೂ
ಆವಾಗಲಿಂದ ಸ್ವಲ್ಪ ಲಾಭನೂ ಸಿಗ್ತದೆ ನಮಗೆ.
ಹಾಂ ಕೋಳಿ ಹೆಸರೇನಿದು?
B V three eighty ಅಂತ ಹೇಳ್ಬಿಟ್ಟು ಸೇಮ್ ನಾಟಿ ಕೋಳಿ ಥರನೇ ಇದು.
ಹಾಂ ಈ ಕೋಳಿಗೆಲ್ಲ ಎಷ್ಟು ಏಜ್ ಆಗಿದೆ?
ಈ ಸುಮಾರು ಈಗಾಗಲೇ ಅಲ್ಲಿಂದ ಒಂದು ತಿಂಗಳಂದರೆ ನಮಗೆ ನಮ್ಮ ಹತ್ರ ಬಂದು ಈಗ ಎಂಟು ಈಗ ಎಂಟು ಒಂಬತ್ತು ತಿಂಗಳು ಲೆಕ್ಕ ಇದೆ ಅದು.
ಅವತ್ತಿನ ಮೊಟ್ಟೆನ ಅವತ್ತೇ ಸೇಲ್ ಮಾಡ್ಬಿಡ್ತೀರಾ?
ಆವತ್ತಿಂದ ಅವತ್ತು ಇವತ್ತು ತೆಗೆದುಬಿಟ್ರೆ ಬೆಳಿಗ್ಗೆ ಹೋಗ್ತವೆ, ಇಲ್ಲಾಂದರೆ ಇಲ್ಲಿಗೆ ಬಂದು ತೊಗೊಂಡು ಹೋಗ್ತಾರೆ.
ಹ್ಞೂ ಇಲ್ಲಿಗೆ ಬಂದು ತಗೊಂಡೋಗ್ತಾರ? ಅವತ್ತೇ ಕ್ಯಾಶ್ ಕೊಡ್ತಾರಾ?
ಇಲ್ಲ, ಫೋನ್ಪೇ ಮಾಡಿಬಿಡ್ತಾರೆ.
ಹಾಂ
ತಿರ್ಗಾ ಬೆಳಿಗ್ಗೆ ಫೋನ್ಪೇ ಮಾಡ್ತಾರೆ, ಕ್ಯಾಶ್ ಇದ್ದರೆ ಕ್ಯಾಶ್ ಕೊಡ್ತಾರೆ.
ಈ ಕೋಳಿಗಳೇನು ಯಾವಾಗಲೂ ಕೂಗ್ತಾನೆ ಇರ್ತಾವ?
ಹಾಂ ಹೌದು, ಯಾವಾಗಲೂ ಅಂದರೆ ಕತ್ಲಿದ್ದಾಗ ಸೈಲೆಂಟಾಗಿರುತ್ತೆ, ಸ್ವಲ್ಪ ಬೆಳಕಿತ್ತಂದರೆ ಈ ಥರ ಇದು ಮಾಡ್ತಾರೆ.
ಹ್ಞೂ
ಇದಕ್ಕೆ ಬೆಳಕೆ ಹೈಪರ್ ಆಕ್ಟಿವ್ ಅಂದರೆ ಈ ಬೆಳಕು ಅವಶ್ಯಕತೆ ಏನು ಬೇಕಿಲ್ಲ ಇದಕ್ಕೆ.
ತುಂಬ ಹೈಪರ್ ಆಕ್ಟಿವ್ ಇರ್ತಾವಲ್ಲ. ಹಾಂ
ಲೈಟಿಂಗ್ ಗೀಟಿಂಗ್ ಏನು ಅವಶ್ಯಕತೆ ಇಲ್ಲ. ಸುಮ್ಮನೆ ಕೆಲವು ಉದ್ದೇಶಪಟ್ಟು ಫ್ಯಾನ್ಗಳು ಕರೆಂಟು ಅದು ಹಾಕ್ತಾರೆ, ಅದರ ಅವಶ್ಯಕತೆ ಇದಕ್ಕಿಲ್ಲ.
ಏನು ಹಾವಿನ ಕಾಟ ಅವೆಲ್ಲ ಏನಿಲ್ಲ?
ಏನಿಲ್ಲ ಏನಿಲ್ಲ. ಈ ಥರ ಟ್ರೇಯಲ್ಲಿದ್ದಾಗ ಏನು ಪ್ರಾಬ್ಲಮ್ ಆಗಲ್ಲ. ಕೆಳಗೆ ಬಿಟ್ಟಾಗಲೇ ಹಾವು ಅದು ಇದು ಬರೋದು.
ಹಾಂ
ನಾವೇನು ಮಾಡ್ಬೇಕಂದ್ರೆ ಗೊಬ್ಬರನ ಕರೆಕ್ಟಾಗಿ ಎರಡು ದಿವಸ ಮೂರು ದಿವ್ಸಕ್ಕೆ ಒಂದ್ಸತಿ ಕ್ಲೀನ್ ಮಾಡಿದ್ರೆ ಯಾವ ಹಾವು ಏನು ಏನೂ ಬರೋಲ್ಲ.
ಈಗ ಒಂದು ಕೆ ಜಿಗೆ ಎಷ್ಟು ಹಾಕಿರ್ತೀರಾ?
ಐದು ಹಾಕಿರ್ತೀವಿ, ಐದು.
ಐದು ಹಾಕಿರ್ತೀರಾ?
ಹಾಂ ಐದು ಒಂದು ಕೆ ಜಿಗೆ ಐದು ಹಾಕಿದರೆ ಕರೆಕ್ಟಾಗಿ ಸಫಿಷಿಯೆಂಟಾಗಿರುತ್ತೆ ಅದು.
ಐದು ಆರಾಮಾಗಿ ಇಡಿಸುತ್ತಾ?
ಹಾಂ ಇಡಿಸುತ್ತೆ ಇಡಿಸುತ್ತೆ.
ಈಗ ಐದು ಕೋಳಿ ಇದಾವೆ ಇಲ್ಲಿ, ಇದ್ರಲ್ಲಿ ಒಂದು ಮೊಟ್ಟೆ ಇಟ್ಟಿಲ್ಲ ಅಂದ್ರೆ ಹೆಂಗ್ ಕಂಡು ಹಿಡಿತೀರಾ?
ಹೌದು. ಮೊಟ್ಟೆ ಇಟ್ಟಿಲ್ಲ ಅಂದರೆ ಗೊತ್ತಾಗ್ಬಿಡುತ್ತೆ ಅದು ನಮಗೆ. ಯಾವುದು ಮೊಟ್ಟೆ ಇಟ್ಟಿಲ್ಲ ಅಂದರೆ ಅದು ಫಸ್ಟ್ ಬೆಳಿಗ್ಗೆನೇ ಅದು ಮೊಟ್ಟೆ, ಮತ್ತು ಬೆಳಿಗ್ಗೆ ಅಷ್ಟೊತ್ತಿಗಾಗಲೇ ಮೊಟ್ಟೆ ಇರುತ್ತೆ ಅದು.
ಇದು ಮೊಟ್ಟೆ ಯಾವ ಥರ ಇರುತ್ತೆ ಇದು?
ಇದು ಈ ಗ್ರೀ ಇದು ನೋಡಿ ಈ ಥರ ಬರುತ್ತೆ ಅದು, ಈ ಕಲರ್ ಸೇಮ್ ನಾಟಿ ಕೋಳಿನೇ.
ಹಾಂ ಹಾಂ ಹ್ಞೂ ರೆಡ್ ಇರುತ್ತಾ?
ಹಾಂ ರೆಡ್ ಅದು
ಹ್ಞೂ ಹ್ಞೂ ಅದೇ ಸ್ವಲ್ಪ ದಪ್ಪ ಇರುತ್ತೆ, ಹಾಂ ಇದನ್ನೇ ಕೆಲವರು ಮೋಸ ಮಾಡ್ತಾರೆ ಅಂತಾರಲ್ಲ.
ದಪ್ಪ ಇರುತ್ತೆ. ಮೋಸ ಮಾಡ್ತಾರೆ ವೈಟನ್ನು, ವೈಟ್ ಮೊಟ್ಟೆನ ಕಾಫಿ ಅಥವಾ ಟೀಯಲ್ಲಿ ಹಾಕ್ಬಿಟ್ಟು ನಾಟಿ ಕೋಳಿ ಅಂತ ಮಾಡ್ತಾರೆ.
ಹ್ಞೂ ಹಾಂ ಹಾಂ ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದಿದೆ.
ಆರೋಗ್ಯ ಕೋಳಿ ನಾವು ಯೂಸ್ ಮಾಡ್ತೀವಲ್ಲ, ತುಂಬ ಆ್ಯಕ್ಟಿವ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಎಲ್ಲ ಸೇಮು.
ಹ್ಞೂ
ಒಳ್ಳೆಯ ಮಾಮೂಲಿ ಮೊಟ್ಟೆಗಳಿಗಿಂತ ಭಾರಿ ಚೆನ್ನಾಗಿರುತ್ತೆ ಟೇಸ್ಟ್.
ನೂರ ಅರವತ್ತೈದು ದಿನ ಆದ್ಮೇಲೆ ಯಾವ ರೀತಿ ಇದೆ ಸೇಲ್ ಮಾಡ್ತೀರಾ ಮತ್ತೆ?
ಹಾಂ ಸೇಲನ್ನು ಮತ್ತೇನು ನಮಗೆ ರಿಟೇಲರ್ ಏನು ಕೊಟ್ಟಿದ್ದಾರಲ್ಲ ಅವರು, ಅವ್ರಿಗೆ ನಾವು ಫೋನ್ ಮಾಡ್ತೀವಿ, ಇದು ಆಯಿತು ಮತ್ತು ಇದನ್ನು ಸೇಲ್ ಮಾಡಿಕೊಡ್ರಿ ಅಂತಾರೆ. ಅವ್ರಾಗ ಅವ್ರು ಸೇಲ್ ಮಾಡ್ಬೋದು. ಇಲ್ಲಾಂದರೆ ನಾವೆಲ್ಲ ಲೋಕಲಲ್ಲಿ ಒಂದು ಇನ್ನೂರು ರೂಪಾಯಿ ಒಂದು ಕೋಳಿ ಹಂಗೆ ನಾವೇ ಕೊಟ್ಬಿಡ್ತೀವಿ.
ಕಟಿಂಗಿಗೆ ಹೋಗುತ್ತಾ?
ಕಟಿಂಗ್ ಹೋಗುತ್ತೆ ಮಾಮೂಲಿ ಕಟಿಂಗ್ ಚೆನ್ನಾಗಿ ಸೇಮ್ ನಾಟಿ ಕೋಳಿನೇ.
ಕಟಿಂಗಿಗೆ ಚೆನ್ನಾಗಿರುತ್ತೆ ಇದು ತಿನ್ನೋಕ್ಕೆ?
ನಾವೇನು ನಾಟಿ ಕೋಳಿ ಬೈಲಲ್ಲಿ ಅಲ್ಲಿ ಇಲ್ಲಿ ಮೇಯ್ತಾ ಇದೆಯಲ್ಲ, ಸೇಮ್ ಟು ಸೇಮ್ ನಾವಾಗಲೇ ಯೂಸ್ ಮಾಡಿದ್ದೀವಲ್ಲ, ಸೇಮ್ ಟೇಸ್ಟು ಸೇಮ್, ಡಿಫ್ರೆನ್ಸೇ ಇಲ್ಲ.
ಹ್ಞೂ ಹಾಂ ಟೇಸ್ಟಲ್ಲಿ ಏನು ಡಿಫ್ರೆನ್ಸ್ ಇಲ್ಲ? ಹಾಂ ಕೆ ಜಿಗೆ ಎಷ್ಟು ಎಷ್ಟಕ್ಕೆ ಹೋಗ್ಬೋದು ಇದು?
ಕೆ ಜಿ ಈಗ ನಾವು ಲೋ ಕೆ ಜಿ ಲೆಕ್ಕ ಕೊಟ್ಟರೆ ನಮಗೆ ಇದಾಗ್ಬಿಡುತ್ತೆ, ನಾವು ಕೋಳಿ ಲೆಕ್ಕನೇ ಕೊಟ್ಬಿಡ್ತೀವಿ.
ಹ್ಞೂ
ಒಂದು ಇನ್ನೂರು ಇಲ್ಲ ಇನ್ನೂರು ಇನ್ನೂರ ಐವತ್ತು ರೂಪಾಯಿ ಒಂದು ಕೋಳಿ ಹಂಗೆ ಕೊಟ್ಬಿಡ್ತೀವಿ ನಾವು.
ಇನ್ನೂರೈವತ್ತು ರೂಪಾಯಿ ಹೋಗುತ್ತೆ.
ಒಂದು ಕೋಳಿ ಕನಿಷ್ಠ ಇನ್ನೂರು ರೂಪಾಯಿಗೆ ಹೋದರೂ ನಮಗೇನು ಲಾಸ್ ಅಂತೂ ಏನು ಕಾಣಲ್ಲ.
ಎಷ್ಟು ತೂಕ? ಎಷ್ಟು
ಯಾಕೆ ಲಾಸ್ ಕಾಣಲ್ಲ ಅಂದರೆ ಈಗಾಗಲೇ ಮೊಟ್ಟೆಲಿ ಲಾಭ ಬಂದಿರ್ತಾನೆ, ಮತ್ತು ಅದರಲ್ಲಿ ನಾವು ಅರ್ಧ ಗಂಟಾರ ಮಾಡ್ಕೋಬೇಕಾಗುತ್ತೆ.
ಒಂದು ಕೋಳಿ ಎಷ್ಟು ತೂಕ ಬರ್ಬೋದು?
ಒಂದು ಕೆ ಜಿ ಒಂದೂವರೆ ಕೆ ಜಿ ಮೇಲೆ ಬರುತ್ತೆ ಅದು.
ಇದಕ್ಕೆ ಮಾಮೂಲಿ ಅಕ್ಕಿ ರಾಗಿ ಎಲ್ಲ ಹಾಕಕ್ ಬರಲ್ವಾ?
ಇಲ್ಲ ಇಲ್ಲ, ಫೀಡಲ್ಲೇ ಎಲ್ಲ ಮಾಡಿರ್ತೀವಿ ಅಂತ ಹೇಳಿದ್ರೆ ಮಾಮೂಲಿ ಅಕ್ಕಿ ರಾಗಿ ಕೊಟ್ಟರೆ ಮೊಟ್ಟೆ ಬರೋದೇ ಇಲ್ಲ.
ಹ್ಞೂ
ಮಾಮೂಲಿ ನಾವು ಅಕ್ಕಿ ರಾಗಿ ಈ ಜೋಳ ಅಂತ ಇಂಥವು ಮಿಕ್ಸ್ ಮಾಡಿಕೊಟ್ರೆ ಎಗ್ ಇಳುವರಿ ಬರೋಲ್ಲ, ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಅದನ್ನು ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಹಾಕಿ ನೋಡಿದ್ವಿ ನಾವು, ಮೊಟ್ಟೆ ಇಡಲಿಲ್ಲ ಅದು.
ಮುನ್ನೂರ ಅರವತ್ತೈದು ದಿವಸ, ಮುನ್ನೂರ ಎಂಬತ್ತು ದಿವಸ ಅಂದರೆ ವರ್ಷಕ್ಕಿಂತ ಜಾಸ್ತಿ ಮೊಟ್ಟೆ ಇಡುತ್ತೆ.
ಹ್ಞೂ, ವರ್ಷಕ್ಕಿಂತ ಜಾಸ್ತಿ ಮೊಟ್ಟೆ ಇಡುತ್ತೆ ಅಂತ.
ಒಟ್ಟಿನಲ್ಲಿ ಲಾಭ ಇದೆ ಸರ್ ಇದರಲ್ಲಿ?
ಲಾಭ ಇದೆ, ಲಾಭ ಇದೆ.
ಯಾವ ಥರ ಲಾಭ?
ಅಂದರೆ ನಾವು ಮಾಡೋದೇನು ಹೊರಗಡೆ ಹೋಗಿ ಮಾಡೋದಕ್ಕಿಂತ ಡೈಲಿ ಐನೂರು ರೂಪಾಯಿ ಆರಾಮಾಗಿ ತಗೋಬೋದು, ಕಷ್ಟ ಏನಿಲ್ಲ.
ಹ್ಞೂ
ಫಸ್ಟ್ ಮಾಡಿದರೆ ನಾವು ಹೊರಗಡೆ ಮಾರ್ಕೆಟಿಂಗ್ ಫಸ್ಟ್ ನೋಡ್ಕೋಬೇಕು, ಆಮೇಲೆ ಮಾಡಿದರೆ ಅನುಕೂಲ.
ಮೊಟ್ಟೆ ಮಾರ್ಕೆಟಿಂಗ್ ಗೊತ್ತಿರಬೇಕು.
ಫಸ್ಟ್ ಮಾರ್ಕೆಟಿಂಗ್ ಗೊತ್ತಿರಬೇಕು.
ಇದೆಲ್ಲ ಎಲ್ಲಿಗೆ ಹೋಗುತ್ತೆ ಮೊಟ್ಟೆ?
ಇದು ಬೆಳಿಗ್ಗೆ ಬೆಂಗಳೂರಿಗೆ ಹೋಗ್ತಾ ಇದೆ ನೋಡಿ. ಇದು
ಹಾಂ ಹಾಂ ಡೈಲಿ ಹೋಗುತ್ತಾ?
ಡೈಲಿ ಅಂದರೆ ಒಂದು ವೀಕ್ಲಿ ಒನ್ ಟೈಮ್ ಹೋಗುತ್ತೆ. ಕೆಲವಾರು ಇಲ್ಲೇ ಲೋಕಲಲ್ಲಿ ಕೊಡ್ತೀವಿ ನಾವು.
ಹಾಂ ಹಾಂ
ಅದು ಹೋಗೋದು ಕೆಲವು ಲೋಕಲಲ್ಲಿ ಆಗಲಿಲ್ಲ ಅಂದರೆ ಬ ಡೇ ಬೆಂಗಳೂರಿಗೆ ಕಳಿಸ್ತೀವಿ ನಾವು.
ಬೆಂಗಳೂರಲ್ಲಿ ಎಲ್ಲಿಗೆ ಹೋಗುತ್ತೆ ಇದು?
ಇದು ಬೆಂಗಳೂರಲ್ಲಿ ಇದು ಮಾಕಳಿ ಅಂತ ಹೇಳ್ಬಿಟ್ಟು ಅಲ್ಲಿ ಏಜೆನ್ಸಿಗೆ ಹೋಗುತ್ತೆ, ಅವರು ಆ ಕಡೆ ಕಳಿಸ್ಕೊತಾರೆ.
ಹಾಂ ಹಾಂ ಡೈಲಿ ಎಷ್ಟು ಮೊಟ್ಟೆ ಹೋಗುತ್ತೆ?
ಡೈಲಿ ಇಲ್ಲಿಂದ ನಾವು ಡೈಲಿ ಅಂತ ಕಳಿಸಲ್ಲ, ಇಲ್ಲೆಲ್ಲ ಕೊಟ್ಟಾದ್ಮೇಲೆ ನಮ್ಮಲ್ಲಿ ಇಲ್ಲಿ ಎಷ್ಟು ಉಳಿತದೋ ನೋಡ್ಬಿಟ್ಟು ಅದನ್ನು ನಾವಲ್ಲಿ ಕಳಿಸ್ತೀವಿ.
ಹ್ಞೂ ಅಲ್ಲಿ ಒಳ್ಳೆ ಡಿಮ್ಯಾಂಡ್ ಇದೆ ಇದಕ್ಕೆ.
ಅಲ್ಲಿ ಡಿಮ್ಯಾಂಡ್ ಇದೆ, ಹದಿನೈದು ಹದಿನಾರು ರೂಪಾಯಿ ಸಿಗುತ್ತೆ ನಮ್ಮಲ್ಲಿ.
ಹಾಂ ಹಾಂ ಅಲ್ಲಿ ಎಲ್ಲಿಗೆ ಹೋಗುತ್ತೆ? ಸೂಪರ್ ಮಾರ್ಕೆಟೇನಾ?
ಸೂಪರ್ ಮಾರ್ಕೆಟು ಕೆಲವು ಕಡೆ ಎಲ್ಲ ಎಕ್ಸ್ಪೋರ್ಟ್ ಮಾಡ್ತಾರೆ ಅವ್ರು, ಬೇರೆ ಮತ್ತೆ ಪ್ಯಾಕ್ ಮಾಡಿಬಿಟ್ಟು ಬೇರೆ ಕಡೆ ಸೇಲ್ ಮಾಡ್ತಾರೆ ಅವರು.
ಹ್ಞೂ ನೋಡೋರಿಗೆ ಯಾರಿಗಾರ ಬೇಕಾದ್ರೆ ಕೋಳಿ ಎಲ್ಲಿ ಸಿಗುತ್ತೆ ಇದು?
ಇಲ್ಲೇ ದಾವಣಗೆರೆ ಹತ್ರನೇ ಸಿಗುತ್ತೆ, ಗಣೇಶ್ ಅಂತ ಹೇಳ್ಬಿಟ್ಟು ಡೀಲರು.
ಹಾಂ ಹಾಂ
ಅವ್ರ ಹತ್ರ ಹೋಗ್ಬಿಟ್ರೆ ಅವರೇ ತಂದೆಲ್ಲ ರೆಡಿ ಮಾಡಿಕೊಟ್ಟು ಹೋಗ್ತಾರೆ.
ಎಷ್ಟಿದ್ರು ಕೊಡ್ತಾರಾ?
ಎಷ್ಟಿದ್ರು ಕೊಡ್ತಾರೆ ಅವರು.
ಹಾಂ.